अष्ट सिद्धि नवनिधि के धित्ता तो ಕಿಟತಕ ತೋ ದಿನ ಕದಿ ಕುತ. अष्ट सिद्धि नवनिधि के दाता असवर दीन्ह जानकी मात. राम रसायन तुम्हारे पास, सदा रहो रघुपति के दास. राम रसायन तुम्हारे पास, सदा रहो रघुपति के दास. तुम्हारे भजन राम को पावै, जन्म जन्म के दुख बिसरावै. तुम्हारे भजन राम को पावै, जन्म जन्म के दुख बिसरावै. अंत काल रघुपति पुर जाई, अंत काल रघुपति पुर जाई. जहाँ जन्म हरि भक्त कहाई, और देवता चित्तन धरई, हनुमत सेई सर्व सुख करई. और देवता चित्तन धरई, हनुमत सेई सर्व सुख करई. संकट कटई मिटई सब पीर, जो सुमिरई हनुमत बलवीर. संकट कटई मिटई सब पीरा, जो सुमिरई हनुमत बलवीरा. संकट कटई मिटई सब पीरा, जो सुमिरई हनुमत बलवीरा. जय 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 हनुमान गोसाई, कृपा करहु गुरुदेव की नाई. जय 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 हनुमान गोसाई, कृपा करहु गुरुदेव की नाई. यह शतवार पाठ कर कोई, छूटहि बंदी महासुख होई. यह शतवार पाठ कर कोई, आ यह शतवार पाठ कर कोई, छूटई बंदी महासुख होई। जो यह पढ़ई Hanuman Chalisa, होय सिद्धि साखी गौरीಸ. ತುಳಸಿದಾಸ ಸದಾ ಹರಿಚೇರ, ಕಿ ಜೈನಾಥ ಹೃದಯ ಮಹ ಡೇರಾ. ತುಳಸಿದಾಸ ಸದಾ ಹರಿಚೇರ, ಕಿ ಜೈನಾಥ ಹೃದಯ ಮಹ ಡೇರಾ.
ಪ್ರಭು ಶ್ರೀರಾಮಚಂದ್ರನಾಡಿದ ಮಾತು. ಪ್ರಣಮೇತ್ ಸೇತುಬಂಧಂ ಯೋ ದೃಷ್ಟ್ವಾ ರಾಮೇಶ್ವರಂ ಶಿವಂ ಬ್ರಹ್ಮಹತ್ಯಾದಿ ಪಾಪೇಭ್ಯೋ ಮುಚ್ಯತೆ ಮದನುಗ್ರಹಾತ್. ತೀರ್ಥಸ್ನಾನವನ್ನು ಮಾಡಿ, ರಾಮೇಶ್ವರನ ದರ್ಶನವನ್ನು ಮಾಡಿ, ಸೇತುಬಂಧದ ದರ್ಶನವನ್ನು ಮಾಡಿ, ಕಾಶಿಗೆ ತೆರಳಿ ವಿಶ್ವನಾಥನ ದರ್ಶನವನ್ನು ಮಾಡಿ, ಗಂಗೆಯನ್ನು ತಂದು ಪುನಃ ರಾಮೇಶ್ವರಕ್ಕೆ ಬಂದು ಅಭಿಷೇಚನವನ್ನು ಮಾಡಿದರೆ ಬ್ರಹ್ಮಹತ್ಯಾದಿ ಮಹಾಪಾತಕಗಳಿಂದ ದೂರಾಗುತ್ತಾರೆ. ಮಾತ್ರ ಅಲ್ಲ, ಬ್ರಹ್ಮವನ್ನು ತಿಳಿಯುವುದಕ್ಕೆ ಮುಂದಾದರು ಅಂತಾದರೆ ಬ್ರಹ್ಮವಿದ್ ಬ್ರಹ್ಮೈವ ಭವತಿ. ಇಂತಹ ರಾಮ ರಸಾಯನ ತುಮ್ಹಾರೇ ಪಾಸ. ಹೌದಲ್ಲ, ಪರಮ ಪಾವನವಾದದ್ದು ರಾಮ ರಸಾಯನ. ಮುನಿಜನ ಮಾನಸದಲ್ಲಿ ಆರಾಮ ಭಾವವನ್ನು ತಂದುಕೊಡುವುದು ರಾಮ ರಸಾಯನ. ನಿನ್ನ ಮೈ ಮನಗಳಲ್ಲಿ, ರೋಮ ರೋಮಗಳಲ್ಲಿ ರಾಮನಾಮವೇ ತುಂಬಿದೆ ಅಂತಾದರೆ ನಿನ್ನ ಸ್ಮರಣೆ ಬೇರಲ್ಲ, ರಾಮ ಭಜನೆ ಬೇರಲ್ಲ. ಹನುಮ, ಸೇವಾಭಾವದಿಂದ ಮಹಾಕಾರ್ಯವನ್ನು ಮಹತ್ತನ್ನು ಸಾಧಿಸಿದವನು ನೀನು. ಮರ್ಯಾದಾ ಪುರುಷೋತ್ತಮನೆಂದೇ ಕರೆಸಿಕೊಂಡವನು ಶ್ರೀರಾಮ. ರಣಕಣದಲ್ಲಿ ಆ ಮಹಾ ಸಂಜೀವನ ಪರ್ವತವನ್ನೇ ಹೊತ್ತು ತಂದು ಲಕ್ಷ್ಮಣ ದೇವರು ಪುನಃ ಸಶಕ್ತರಾಗುವಂತೆ ಮಾಡಿದ ನಿನ್ನ ಬಲಕ್ಕೆ ಪ್ರತಿಬಲ ಉಂಟೆ. ಸ್ಫಟಿಕಾಭಂ ಸ್ವರ್ಣಕಾಂತಿಂ ದ್ವಿಭುಜಂಚ ಕೃತಾಂಜಲಿಂ ಕುಂಡಲದ್ವಯ ಸಂಶೋಭಿ ಮುಖಾಂಭೋಜಂ ಹರಿಂ ಭಜೆ.
ರಾಮ ಕಾರ್ಯ ಧುರಂಧರನಾದ ನಿನ್ನಲ್ಲಿ ಶ್ರೀರಾಮಚಂದ್ರನೇ ಆಡಿದನಂತೆ, ಇಷ್ಟೆಲ್ಲ ಅತ್ಯಮೂಲ್ಯ ಕಾರ್ಯವೆಸಗಿದ ನಿನಗೆ ಏನನ್ನ ಕೊಡಲಿ? ಆದರೆ ಯಾವುದೂ ಅಷ್ಟು ಉತ್ಕೃಷ್ಟವಾದದ್ದು ಅಂತ ಅನ್ನಿಸದೇ ಇರುವ ಕಾರಣದಿಂದ ನನ್ನ ಅಪ್ಪುಗೆಯನ್ನೇ ಕೊಡುತ್ತೇನೆ ಅಂತ ನಿನ್ನನ್ನು ಬಿಗಿದಪ್ಪಿದನಂತೆ. ಕೈವಲ್ಯ ಸಮಾನವಾದದ್ದಲ್ಲವೇ ದೇವನ ಅಪ್ಪುಗೆ ಸ್ಪರ್ಶ ಅಂತಂದ್ರೆ? ಹನುಮ, ಅಣಿಮಾ ಮಹಿಮಾ ಚೈವ ಗರಿಮಾ ಲಘಿಮಾ ತಥಾ ಪ್ರಾಪ್ತಿ ಪ್ರಾಕಾಮ್ಯ ಈಶತ್ವಂ ವಸಿತ್ವಂಚಾಷ್ಟಸಿದ್ಧಯ. ಅಷ್ಟಸಿದ್ಧಿಗಳನ್ನೆಲ್ಲವನ್ನು ಹೊಂದಿದವನು ನೀನು, ಮಹಾಮಹಿಮ ನೀನು. ನಿನ್ನಂಥವನ ಸ್ಮರಣೆಯಿಂದ ಸರ್ವ ಸಂಕಷ್ಟಗಳು ದೂರಾಗುತ್ತವೆ ಎಂಬುದು ನಮ್ಮೆಲ್ಲರ ನಂಬಿಕೆ. ಜೈ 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 ಹನುಮಾನ್ ಗೋಸಾಯಿ. ಪವನಸುತ ಹನುಮಾನ್ ಕೀ ಜೈ. ಮಾತ್ರ ಅಲ್ಲ, ಜೋ ಸತಬಾರ ಪಾಠ ಕರಕೋ, ಯಾರಿದನ್ನು 100 ಬಾರಿ ಪಠಿಸುವರು ಭವ ಬಂಧನ ಕಲಚುತ ನಿಜ ಸುಖ ಪಡೆವರು. 100 ಅಂದರೆ ಪೂರ್ಣ ಅಲ್ಲವೇ? ಪರಿಪೂರ್ಣನಾದವನು ಆ ದೇವ ಶ್ರೀರಾಮ. ಬರಿದಾಗಿರುವವರು ನಾವೆಲ್ಲ. ಪೂರ್ಣದಿಂದ ಏನನ್ನಾದರೂ ಪಡೆದುಕೊಂಡೆವು ಅಂತಾದರೆ ನಾವು ಪರಿಪೂರ್ಣರಾಗುತ್ತೇವೆ. ಪರಮ ಪುರುಷನ ಅನುಗ್ರಹದಿಂದ ನಾವೆಲ್ಲ ಪರಿಪೂರ್ಣರಾಗೋಣ, ಪೂರ್ಣತೆಯೆಡೆಗೆ ಸಾಗೋಣ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.